ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜುನ್ನಳ್ಳಿ. ಇವತ್ತು LIVE ನಲ್ಲಿ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಲೇಟೆಸ್ಟ್ ಡೆವಲಪ್ಮೆಂಟ್ ಏನೇನು ಆಗ್ತಾ ಇದೆ, ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಸಂಚಲನಕ್ಕೆ ಕಾರಣ ಆಗಿರುವಂತಹ ಮತ್ತು ದಿನಕ್ಕೊಂದು ಹೊಸ ಹೊಸ ರೀತಿಯ ತಿರುವುಗಳನ್ನ, ಹೊಸ ಹೊಸ ಹೇಳಿಕೆಗಳು, ಹೊಸ ಹೊಸ ಸ್ವರೂಪಗಳನ್ನ ಪಡ್ಕೊಳ್ತಿರುವಂತಹ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ನಿನ್ನೆ ಮತ್ತು ಇವತ್ತು ಈಗ ಏನೇನು ಆಗ್ತಾ ಇದೆ ಲೇಟೆಸ್ಟ್ ಡೆವಲಪ್ಮೆಂಟ್ ಅನ್ನ ನಾನು ನಿಮ್ ಮುಂದೆ ಕೊಡ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಮೊದಲು ಆರಂಭದಲ್ಲಿ ಕಳೆದ ಸುಮಾರು ಒಂದು ತಿಂಗಳ ಹಿಂದೆ ಬುರುಡೆ ಎತ್ಕೊಂಡು ಒಬ್ಬ ವ್ಯಕ್ತಿ ಬಂದ, ಅನಾಮಿಕ ವ್ಯಕ್ತಿ, ಮುಸುಕುದಾರಿ. ಅದಾದ ನಂತರ ಏನು ಕಂಪ್ಲೇಂಟ್ ಆಗಿರುವಂತದ್ದು, ಅದಾದ ನಂತರ ನ್ಯಾಯಾಲಯಕ್ಕೆ ಹೋಗಿರುವಂತದ್ದು, ಅದಾದ ಬಳಿಕ ಎಸ್ ಐ ಟಿ ತನಿಖೆ ರಚನೆ, ಇವೆಲ್ಲವೂ ಕೂಡ ಕಳೆದ ಒಂದು ತಿಂಗಳಿಂದ ನಡೆದಂತ ವಿಚಾರ ಏನು ಘಟನೆಗಳು ವೀಕ್ಷಕರೇ. ಅದಾದ ಬಳಿಕ ಏನು ಗುಂಡಿಗಳನ್ನ ಅಗಿತಾ ಹೋದ್ರು, ನಾನು ಶವಗಳನ್ನ ಇಲ್ಲೇ ಊತಿಟ್ಟಿದ್ದೇನೆ, ಒಂದಲ್ಲ ಎರಡಲ್ಲ ಹದಿನೈದು ಜಾಗಗಳು, ಹದಿನೈದಕ್ಕಿಂತ ಹೆಚ್ಚು ಜಾಗಗಳನ್ನ ತೋರಿಸಿ ಅಲ್ಲೆಲ್ಲ ಅಗದ್ರು. ಅದಾದ ಬಳಿಕ ವೀಕ್ಷಕರೇ, ಈ ಪ್ರಕರಣಕ್ಕೆ ಹೊಸ ಹೊಸ ತಿರುವುಗಳು, ಹೊಸ ಹೊಸ ಬೆಳವಣಿಗೆಗಳು ಪಡ್ಕೊಳ್ತಾ ಹೋಯ್ತು. ರಾಜಕೀಯ ಸ್ವರೂಪ ಒಂದ್ ಕಡೆ ಆದ್ರೆ ಆರೋಪ ಪ್ರತ್ಯಾರೋಪಗಳು ಒಂದ್ ಕಡೆ ಆಗ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ಮೂರು ದಿನಗಳ ಹಿಂದೆ, ಅಂದ್ರೆ ಎರಡು ಮೂರು ದಿನಗಳ ಹಿಂದ ನಾನಾ ರೀತಿಯ ಬೆಳವಣಿಗೆಗಳಿಗೆ ಸಾಕ್ಷಿ ಆಗಿರುವಂತದ್ದು ವೀಕ್ಷಕರೇ. ಒಂದು ಲೇಟೆಸ್ಟ್ ಡೆವಲಪ್ಮೆಂಟ್ ಅಂತಂದ್ರೆ ನಿನ್ನೆ ಮತ್ತು ಇವತ್ತು ಆಗ್ತಾ ಇರುವಂತದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಅಂದ್ರೆ ಕಳೆದ ನಾಲ್ಕೈದು ದಿನಗಳ ಹಿಂದೆ, ಅಂದ್ರೆ ಕಳೆದ ಒಂದು ವಾರದ ಹಿಂದೆ ಬಿ ಎಲ್ ಸಂತೋಷ್, ಅಂದ್ರೆ ಆರ್ ಎಸ್ ಎಸ್ ನ ಬಿ ಎಲ್ ಏನು ಬಿಜೆಪಿಯ ಮತ್ತು ಆರ್ ಎಸ್ ನ ಬಿ ಎಲ್ ಸಂತೋಷ್ ಅವರನ್ನ ವಿರುದ್ಧ ಮಾತಾಡಿದ್ದಾರೆ. ಸಂಬಂಧಪಟ್ಟಂತೆ ಆ ಆ ಹೇಳಿಕೆಯ ವಿರುದ್ಧ ಪೊಲೀಸರು ಬಂಧಿಸಿ ಜೈಲಿಗೆ ಅಟ್ಟಿದ್ರು. ಅದಾದ ಬಳಿಕ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ರು ವೀಕ್ಷಕರೇ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಎಸ್ ಐ ಟಿ ಪೊಲೀಸರು ಮನೆಯನ್ನ ಸುಮಾರು ಹದಿನಾಲ್ಕು ಹದಿನೈದು ಗಂಟೆಗಳ ಕಾಲ ಶೋಧ ನಡೆಸಿರುವಂತದ್ದು ಲೇಟೆಸ್ಟ್ ಡೆವಲಪ್ಮೆಂಟ್ ಆಗಿರುವಂತದ್ದು ವೀಕ್ಷಕರೇ. ಯಾಕೆ ಅಂತಂದ್ರೆ ಯಾರು ಮುಸುಕುದಾರಿ ಇದಾರಲ್ವಾ, ಅಂದ್ರೆ ಅವ್ರ ಹೆಸರು ಬೇರೆ ಬೇರೆ ರೀತಿ ಕರಿತಾ ಇರುವಂತದ್ದು, ಆದ್ರೆ ಇಲ್ಲಿಯವರು ಕೂಡ ಮುಸುಕುದಾರಿ ಅಂತ ಏನ್ ವ್ಯಕ್ತಿ ಇದಾರಲ್ವಾ, ಆ ಮುಸುಕುದಾರ ವ್ಯಕ್ತಿಯ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಮೇಲೆ ಎಸ್ ಐ ಟಿ ಅಧಿಕಾರಿಗಳು ದಾಳಿ ನಡೆಸಿರುವಂತದ್ದು, ದಾಳಿ ಶೋಧ ನಡೆಸಿರುವಂತದ್ದು. ಯಾಕೆ ಅಂತಂದ್ರೆ ಮುಸುಕುದಾರಿಯ ಸಂಬಂಧಪಟ್ಟಂತೆ ಒಂದಷ್ಟು ಅನುಮಾನಗಳು, ಒಂದಷ್ಟು ಪ್ರಶ್ನೆಗಳು ಉದ್ಭವವಾದ ಹಿನ್ನೆಲೆಯಲ್ಲಿ ಮುಸುಕುದಾರಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಶ್ರಯ ಕೊಟ್ಟಿದ್ರು. ಈ ಮಹೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಮುಸುಕುದಾರಿ ಇದ್ದ ಎನ್ನಲಾದಂತ ಸಂಬಂಧಪಟ್ಟಂತೆ ಅದರ ಗುಮಾನಿ ಮತ್ತು ಅದರ ಅನುಮಾನದ ಅಡಿಯಲ್ಲಿ ಎಸ್ ಐ ಟಿ ಪೊಲೀಸರು ಉಜಿರೆಯಲ್ಲಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯ ಮೇಲೆ ನಿನ್ನೆ ಸಂಜೆ ಅಂದ್ರೆ ನಿನ್ನೆ ಮಧ್ಯಾಹ್ನ ದಾಳಿ ನಡೆಸಿದ್ರು ಎಸ್ ಐ ಟಿ ಪೊಲೀಸರು, ವಿಶೇಷ ತನಿಖಾ ತಂಡದ ಪೊಲೀಸರು. ಅಲ್ಲಿ ಸುಮಾರು ಹದಿಮೂರಿಂದ ಹದಿನಾಲ್ಕು ಗಂಟೆಗಳ ಕಾಲ, ಅಂದ್ರೆ ಬೆಳಗಿನ ಜಾವದವರೆಗೂ ಕೂಡ ಮನೆಯನ್ನ ಶೋಧ ನಡೆಸಿದ್ರು. ಅಲ್ಲಿ ಒಂದು ಬಹಳ ಪ್ರಮುಖವಾದಂತಹ ಒಂದು ಆ ಒಂದಷ್ಟು ದಾಖಲೆಗಳು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆ ವಿಚಾರಗಳು ಗೊತ್ತಾಗಿರುವಂತದ್ದು ಎಸ್ ಐ ಟಿ ಪೊಲೀಸರಿಗೆ. ಮಹತ್ವದ ಒಂದು ಫೋನ್ ಅನ್ನ ಸೀಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಫೋನು ಸ್ವಿಚ್ ಆಫ್ ಆಗಿತ್ತು. ಆ ಫೋನ್ ಅನ್ನ ಸ್ವಿಚ್ ಆಫ್ ಆದ ಫೋನ್ ಅನ್ನ ಎಸ್ ಐ ಟಿ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರುವಂತದ್ದು, ತೆಗೆದುಕೊಂಡು ಸಂಪೂರ್ಣವಾಗಿ ಮನೆಯನ್ನ ಶೋಧ ನಡೆಸಿ ಎಸ್ ಐ ಟಿ ಪೊಲೀಸರು ವಾಪಸ್ ಬಂದಿರುವಂತದ್ದು. ವೀಕ್ಷಕರೇ, ಯಾಕೆ ಮನೆಯನ್ನ ಶೋಧ ಮಾಡಿದ್ರು ಅಂತಂದ್ರೆ, ಯಾರು ಏನು ಬುರುಡೆ ತಂದಿದ್ದಂತ ವ್ಯಕ್ತಿ ಬುರುಡೆ ತಗೋ ತೆಗೆದುಕೊ ಬಂದು ಆ ಏನು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಮುಸುಕುದಾರಿ ವ್ಯಕ್ತಿ ಮುಸುಕುದಾರಿ ವ್ಯಕ್ತಿ ಈ ಮುಂಚೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಆಶ್ರಯ ಪಡೆದಿದ್ರು. ಅವರ ಮನೆಯಲ್ಲಿ ರೂಮ್ ಒಂದರಲ್ಲಿ ಇವರಿದ್ರು ಮುಸುಕುದಾರಿ. ಇವರಿಗೂ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಗೂ ಏನ್ ಸಂಬಂಧ, ಯಾರ ಜೊತೆ ಮಾತಾಡಿದ್ದಾರೆ, ಇವೆಲ್ಲವೂ ಕೂಡ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗುವುದು, ಒಂದಷ್ಟು ಅನುಮಾನಗಳು ಉದ್ಭವ ಆಗುವಂಥದ್ದು, ಒಂದಷ್ಟು ನಾನಾ ರೀತಿಯ ಚರ್ಚೆಗಳು ಉದ್ಭವ ಆಗುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಎಸ್ ಐ ಟಿ ಪೊಲೀಸರು ಅವ್ರನ್ನ ಸಂಪೂರ್ಣವಾಗಿ ವಿಚಾರಣೆ ನಡೆಸಿ, ನಿಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯವರನ್ನ ವಿಚಾರಣೆ ನಡೆಸಿ, ಮುಸುಕುದಾರಿ ನಿಮ್ಮ ಮನೆಯಲ್ಲಿ ಇದ್ರ, ಯಾಕಂದ್ರೆ ಮುಸುಕುದಾರಿಯ ವ್ಯಕ್ತಿಯ ಜೊತೆಯಲ್ಲೇ ಕೂಡ ಹೋಗಿ ಸ್ಥಳಕ್ಕೆ ಹೋಗಿರುವಂತದ್ದು, ಮಹಜರನ್ನ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಅವ್ರು ನಿಮ್ಮ ನಿಮ್ಮ ಮನೆಯಲ್ಲಿದ್ರ ಮತ್ತು ಯಾವ ರೂಮಲ್ಲಿ ಇದ್ರು, ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಕೂಡ ಆ ಏನು ತಲಾಶ್ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ವೀಕ್ಷಕರು, ಯಾಕಂದ್ರೆ ಒಂದು ಎರಡು ಗಂಟೆ ಅಲ್ಲ, ಸುಮಾರು ಒಂದು ಎಂಟರಿಂದ ಒಂಬತ್ತು ಗಂಟೆಗಳಿಗೂ ಹೆಚ್ಚು ಕಾಲ, ಹತ್ತು ಗಂಟೆಗಳಿಗೂ ಹೆಚ್ಚು ಕಾಲ ಮನೆಯನ್ನ ಶೋಧ ಮಾಡಿಸಿರುವಂತದ್ದು. ಈ ಸಂದರ್ಭದಲ್ಲಿ ಒಂದು ಫೋನ್ ಸಿಕ್ಕಿದೆ. ಫೋನ್ ಅಲ್ಲಿ ಮಹತ್ವ ಫೋನ್ ಅನ್ನು ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಫೋನ್ ಅನ್ನ ಸಿಕ್ಕಿರುವಂತದ್ದು. ಆ ಫೋನ್ ಅಲ್ಲಿ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಆ ಫೋನ್ ಅಲ್ಲಿ ಯಾರ್ಯಾರಿಗೆ ಡಯಲ್ ಮಾಡಿದ್ರು, ಏನೇನ್ ಮೆಸೇಜ್ ಕಳಿಸಿದ್ರು, ಇವೆಲ್ಲವೂ ಕೂಡ ತನಿಖೆಯ ನಂತರ ಗೊತ್ತಾಗ್ಲಿದೆ ವೀಕ್ಷಕರೇ. ಮತ್ತು ಜೊತೆಗೆ ಆ ಇದು ಇನ್ನೂ ಕೂಡ ಅಧಿಕೃತವಾಗಿ ಬರಬೇಕಾಗಿದೆ. ಅವರ ಮನೆಯಲ್ಲಿ ಆ ಒಂದೆರಡು ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನು ವಸ್ತುಗಳು ಏನು ಅನ್ನುವಂಥದ್ದು ಇನ್ನು ತನಿಖೆಯಿಂದ ಹೊರ ಬರಬೇಕಾಗಿದೆ ವೀಕ್ಷಕರೇ. ಜೊತೆಗೆ ಇದಾದ ನಂತರ ಮತ್ತೊಂದು ಬೆಳವಣಿಗೆ ನಡೆದಿರುವಂತದ್ದು ವೀಕ್ಷಕರೇ, ಸುಜಾತಾ ಭಟ್ ಅವರನ್ನ ಎಸ್ ಐ ಟಿ ಪೊಲೀಸರು ಬೆಳ್ತಂಗಡಿಯಲ್ಲಿ ವಿಚಾರಣೆ ಮಾಡ್ತಾ ಇರುವಂತದ್ದು. ಯಾಕೆ ಅಂತಂದ್ರೆ ಬಹಳ ಪ್ರಮುಖವಾದಂತ ಘಟನೆ, ಬಹಳ ಪ್ರಮುಖವಾದಂತ ಪ್ರಕರಣ. ಯಾಕೆ ಅಂತಂದ್ರೆ ಸುಜಾತಾ ಭಟ್ ಕೇಂದ್ರ ಬಿಂದು ಆಗಿದ್ರು. ಅನನ್ಯ ಭಟ್ಟು ನನ್ನ ಮಗಳು, ನನ್ನ ಮಗಳು ಕಾಣೆಯಾಗಿದ್ದಾರೆ ಅಂತ ದೂರನ್ನ ಕೊಟ್ಟಿದ್ರು. ಆ ತನಿಖೆ ಆಗಿತ್ತು. ಅದಾದ ನಂತರ ವಿಚಾರಗಳೆಲ್ಲವೂ ಕೂಡ ಗೊತ್ತಿರುವಂತದ್ದು. ಆದ್ರೆ ಕಳೆದ ನಾಲ್ಕೈದು ದಿನಗಳ ಹಿಂದೆ ಆ ಸುಜಾತ ಭಟ್ ಅವರು ಒಂದು ಸ್ಫೋಟಕ ಹೇಳಿಕೆ, ಸಂಚಲನ ಉಂಟಾಗುವಂತ ಹೇಳಿಕೆಯನ್ನು ಕೊಟ್ಟರು. ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ಗಿರೀಶ್ ಮಟ್ಟಣ್ಣನವರು ನನ್ನ ಕೈಲಿ ಫೋರ್ಸ್ ಆಗಿ ಬಲವಂತವಾಗಿ, ಫೋರ್ಸಿಬಲ್ ಆಗಿ ಬಲವಂತವಾಗಿ ಸುಳ್ಳನ್ನ ಹೇಳ್ಸಿದ್ದಾರೆ, ಅನನ್ಯ ಭಟ್ ನನ್ನ ಮಗಳಲ್ಲ ಅಂತ ಸುಜಾತ ಭಟ್ ಅವರು ಮಾಧ್ಯಮಗಳಿಗೆ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ರು, ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಟ್ರು.
ಇದು ಏನ್ ಷಡ್ಯಂತ್ರ ಷಡ್ಯಂತ್ರ ಧರ್ಮಸ್ಥಳದ ವಿರುದ್ಧ ಪಿತೂರಿ ಆಗ್ತಾ ಇದೆ ಅನ್ನುವಂತ ಆರೋಪ ಏನಿತ್ತು, ಆ ಆರೋಪಕ್ಕೆ ಪೂರಕವಾಗಿ ಸುಜಾತ ಭಟ್ ಹೇಳಿಕೆ ನೀಡಿರುವುದೇನಿದೆ ಅದು ಸಾಕಷ್ಟು ಚರ್ಚೆಯ ವಿಚಾರ ಆಯ್ತು, ಸಾಕಷ್ಟು ಸಂಚಲನ ಆಯ್ತು. ಇದಾದ ಬೆನ್ನಲ್ಲೇ ಅದಕ್ಕಿಂತ ಮುಂಚೆನೂ ಕೂಡ ಎಸ್ ಐ ಟಿ ಅವರು ಸುಜಾತ ಭಟ್ ಸಂಬಂಧಪಟ್ಟಂತೆ ಕೂಡ ಏನ್ ಹೇಳಿಕೆಗಳನ್ನು ಗಮನಿಸಿದ್ರು. ಅದಾದ ಕೂಡಲೇ ಎಸ್ ಐ ಟಿ ಪೊಲೀಸರು ಸುಜಾತ ಭಟ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಯಾಕೆ ಅಂತಂದ್ರೆ, ಯಾಕೆ ನೀವು ಸುಳ್ಳು ಹೇಳಿದ್ರಿ? ಯಾಕಂದ್ರೆ ಈಗಾಗಲೇ ಮಾಧ್ಯಮಗಳಿಗೆ ಹೇಳಿಕೆ ನೀಡುವ ನೀಡಿ ನೀಡಿದ್ದರಲ್ಲಿ ಅಂದ್ರೆ ಮಾಧ್ಯಮ ಮಾಧ್ಯಮಗಳಿಗೆ ಸುಜಾತ ಭಟ್ ಅವರು ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಆ ಹೇಳಿಕೆಯಲ್ಲಿ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಆರೋಪವನ್ನ ಮಾಡಿರುವಂತದ್ದು ಮತ್ತು ಸುಜಾತ ಭಟ್ ನನ್ನ ಮಗ ಏನು ಸುಜಾತ ಭಟ್ ಅವರು ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ನಾನು ತಪ್ಪು ಮಾಡಿದ್ದೇನೆ, ಕ್ಷಮೆ ಕೋರ್ತೇನೆ ಅಂತ ಕ್ಷಮೆ ಕೇಳಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾಕೆ ಸುಳ್ಳು ಹೇಳಿದೆ? ಯಾಕಂದ್ರೆ ಧರ್ಮಸ್ಥಳ ಪ್ರಕರಣ ಇವೆಲ್ಲವೂ ಕೂಡ ಎಸ್ ಐ ಟಿ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಇದು ಕೊಟ್ಟಿರುವಂತದ್ದು ಕಳೆದ ಮೂರು ದಿನಗಳ ಹಿಂದೆ. ಇಲ್ಲ ಬನಶಂಕರಿಯಲ್ಲಿ ಸೆಕೆಂಡ್ ಸ್ಟೇಜ್ ಅಲ್ಲಿ ಸುಜಾತ ಭಟ್ ಅವರ ಮನೆ ಇರುವಂತದ್ದು. ಪೊಲೀಸರು ಅದೇ ಹೇಳಿಕೆ ಕೊಟ್ಟ ನಂತರ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಸುಜಾತ ಭಟ್ ಮನೆಯವರ ಮನೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಆಯೋಜನೆ ಮಾಡಲಾಗಿತ್ತು, ನಿಯೋಜನೆ ಮಾಡಲಾಗಿತ್ತು. ದಾದ ಬಳಿಕ ವಕೀಲರ ಜೊತೆ ಬೆಳ್ತಂಗಡಿಗೆ ಹೋಗಿರುವಂತದ್ದು ಸುಜಾತ ಭಟ್ ಅವರು. ಸುಜಾತ ಭಟ್ ಅವರನ್ನ ಎಸ್ ಐ ಟಿ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ವಿಚಾರಣೆಯ ಸಂದರ್ಭದಲ್ಲಿ ಅನನ್ಯ ಭಟ್ ಅಂತ ಯಾಕೆ ಸುಳ್ಳು ಹೇಳಲಾಯ್ತು, ಯಾರು ಇದರಿಂದ ಇದ್ದಾರೆ, ಯಾಕೆ ನೀವು ಏನು ಯಾರು ನಿಮ್ಮ ಮೇಲೆ ಒತ್ತಡ ಹೇರಿದ್ರು, ಏನು ಉದ್ದೇಶ, ಇವೆಲ್ಲವೂ ಕೂಡ ಸಮಗ್ರವಾಗಿ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು ವೀಕ್ಷಕರೇ. ಎರಡು ಮಹತ್ವದ ಬೆಳವಣಿಗೆ ಆಗಿರುವಂತದ್ದು. ಅಂದ್ರೆ ಇನ್ನೂ ಕೂಡ ವಿಚಾರಣೆ ಸಂಪೂರ್ಣವಾಗಿ ಮುಗಿದಿಲ್ಲ. ವಿಚಾರಣೆಯ ಮುಗಿದ ಬಳಿಕ ಸುಜಾತ ಭಟ್ ಅವರು ಎಸ್ ಐ ಟಿ ಪೊಲೀಸರ ಮುಂದೆ ಏನೇನೆಲ್ಲ ಹೇಳಿದ್ದಾರೆ ಅವೆಲ್ಲವೂ ಕೂಡ ಹೊರಗೆ ಬರಲಿದೆ. ಎರಡು ಪ್ರಮುಖ ಬೆಳವಣಿಗೆ ಆಗಿರುವಂತದ್ದು ವೀಕ್ಷಕರೇ. ಒಂದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಎಸ್ ಐ ಟಿ ಪೊಲೀಸರು ಶೋಧ ನಡೆಸಿರುವಂತದ್ದು. ಅದು ಮಾಸ್ಕ್ ಮ್ಯಾನ್ ಮುಸುಕುದಾರಿ ಚೆನ್ನಯ್ಯ ಮುಸುಕುದಾರಿಯ ಆ ಜೊತೆಯಲ್ಲಿ ಹೋಗಿ ತಿಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಶೋಧ ನಡೆಸಿರುವಂತದ್ದು, ಅಲ್ಲಿ ಫೋನ್ ಸಿಕ್ಕಿರುವಂತದ್ದು. ಇದು ಒಂದು ಬೆಳವಣಿಗೆ. ಎರಡನೆಯ ಬೆಳವಣಿಗೆ ಸುಜಾತ ಭಟ್ ಅವರನ್ನ ವಿಚಾರಣೆ ನಡೆಸ್ತಾ ಇರುವಂತದ್ದು. ಈ ಎರಡು ಬೆಳವಣಿಗೆ ಆಗಿರುವಂತದ್ದು. ಈಗ ಮುಂದೆ ಮುಂದೆ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ಅನ್ನೋದು ಕೂಡ ಒಂದು ಕುತೂಹಲ ಇರುವಂತದ್ದು. ಈ ಎಸ್ ಐ ಟಿ ತನಿಖೆಯ ಬಳಿಕ ಈ ಎರಡೂ ವಿಚಾರಣೆಯ ನಂತರ ಒಂದಷ್ಟು ಮಾಹಿತಿಗಳು ಹೊರಬರಲಿದೆ. ಅವು ಏನೆಲ್ಲ ಮಾಹಿತಿ ಅನ್ನೋದು ಸದ್ಯಕ್ಕೆ ಇರುವಂತಹ ಕುತೂಹಲ. ಇದೆಲ್ಲದರ ನಂತರ ಬಹುತೇಕವಾಗಿ ಅಂದ್ರೆ ಒಂದು ತನಿ ಒಂದು ಏನು ಅಂದ್ರೆ ಏನು ಗುಂಡಿಗಳನ್ನ ಅಗದು ಅದರಲ್ಲಿ ಸಂಬಂಧಪಟ್ಟಂತೆ ಒಂದು ಕಡೆ ಅಸ್ಥಿ ಪಂಜರ ಸಿಕ್ಕಿರುವಂತದ್ದು, ಕೆಲವು ಕಡೆ ಮೂಳೆ ಸಿಕ್ಕಿರುವಂತದ್ದು, ಅವೆಲ್ಲವೂ ಕೂಡ ಎಫ್ ಎಸ್ ಎಲ್ ಗೆ ಕಟ್ಟಿದ್ದಾರೆ. ಎಫ್ ಎಸ್ ಎಲ್ ವರದಿ ಬಂದ ನಂತರ ಅದನ್ನ ಸರ್ಕಾರಕ್ಕೆ ಸಲ್ಲಿಸುವಂತದ್ದು ಅಥವಾ ಎಸ್ ಐ ಟಿ ಪೊಲೀಸರು ಅದನ್ನ ಏನೇನು ವರದಿಯಲ್ಲಿ ಏನೇನು ಬರುತ್ತೆ ಅವೆಲ್ಲವೂ ಕೂಡ ಒಂದು ವರದಿ ಸಲ್ಲಿಸಲಿದ್ದಾರೆ, ವರದಿ ಸಿದ್ಧಪಡಿಸ್ತಾರೆ. ಅದು ಒಂದು ಭಾಗ. ಎರಡನೇ ಎರಡನೇ ಭಾಗ ಈಗ ಏನು ಆ ಮಹೇಶ್ ಶೆಟ್ಟಿ ಅವರ ಮನೆಯಲ್ಲಿ ಶೋಧ, ಸುಜಾತ ಭಟ್ ಅವರು ಅವರ ಒಂದು ವಿಚಾರಣೆ ನಡೆಸ್ತಾ ಇರುವಂತದ್ದು, ಅವರು ಸುಳ್ಳು ಹೇಳಿದ್ರಂತ ಅವರೇ ಹೇಳಿರುವಂತ ಹಿನ್ನೆಲೆಯಲ್ಲಿ ಸುಜಾತ ಭಟ್ ಅವರು ಅದರ ವಿಚಾರಣೆ, ಇವೆಲ್ಲವೂ ಕೂಡ ತನಿಖೆಯ ಬಳಿಕ, ವಿಚಾರಣೆ ಬಳಿಕ ಸರ್ಕಾರಕ್ಕೆ ಒಂದು ವರದಿಯನ್ನ ಸಲ್ಲಿಸುವಂತದ್ದು. ಯಾಕಂದ್ರೆ ಈಗಾಗಲೇ ಕೂಡ ಎಫ್ I R ಆಗಿ ಏನು ಎಫ್ I R ಆಗಿ ಈಗಾಗಲೇ ಕೂಡ ಚಾರ್ಜ್ ಶೀಟ್ ಸಲ್ಲಿಸಬೇಕಾಗುತ್ತೆ ನ್ಯಾಯಾಲಯಕ್ಕೆ. ಎಫ್ I R ಆದ ಹಿನ್ನೆಲೆಯಲ್ಲಿ ಒಂದಷ್ಟು ತನಿಖೆಯ ಬಳಿಕ ಒಂದಷ್ಟು ಮಾಹಿತಿಗಳು ಹೊರಬರಲಿದೆ. ಜೊತೆಗೆ ಇದೆಲ್ಲದರ ನಡುವೆ ವೀಕ್ಷಕರೇ, ಇದೆಲ್ಲದರ ನಡುವೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಬೆಳವಣಿಗೆ ಆಗಿರುವಂತದ್ದು, ವಸಂತ್ ಗಿಳಿಯಾರ್ ವಿರುದ್ಧ ಎಫ್ I R ದಾಖಲಾಗಿರುವಂತದ್ದು ವೀಕ್ಷಕರೇ. ಇದು ಮತ್ತೊಂದು ಬೆಳವಣಿಗೆ ಆಗಿರುವಂತದ್ದು. ಇದು ಯಾಕೆ ಅಂತಂದ್ರೆ, ಶೇಖರ್ ಲಾಯಿಲಾ ಅಂತ ಅನ್ನುವಂಥವ್ರು ಆದಿವಾಸಿ ಹಕ್ಕುಗಳ ಹೋರಾಟಗಾರರು. ಇವರು ವಸಂತ್ ಗಿಳಿಯಾರ್ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡ್ತಾರೆ. ಕಳೆದ ಎರಡು ದಿನಗಳಿಂದ, ಅಂದ್ರೆ ನಿನ್ನೆ ದೂರು ದಾಖಲು ಮಾಡ್ತಾರೆ. ಅಲ್ಲಿ ಒಂದು ಸಮುದಾಯಕ್ಕೆ ಪ್ರಚೋದನಕಾರಿ ಆಗುವಂತಹ ಭಾಷಣವನ್ನ ವಸಂತ್ ಗಿಳಿಯಾರ್ ಅವರು ಮಾಡಿದ್ದಾರೆ. ಅದರ ಆರೋಪದ ಮೇಲೆ ಶೇಖರ್ ಲಾಯಿಲಾ ಅಂತ ಅಂತ ಅನ್ನುವಂಥವ್ರು, ಇವರು ಆದಿವಾಸಿ ಹಕ್ಕುಗಳ ಸಂಚಾಲಕ ಅಥವಾ ಹೋರಾಟಗಾರರು, ಅವರು ವಸಂತ್ ಗಿಳಿಯಾರ್ ವಿರುದ್ಧ ಪೊಲೀಸ್ ಠಾಣೆಗೆ, ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರನ್ನು ದಾಖಲು ಮಾಡಿದ ಹಿನ್ನೆಲೆಯಲ್ಲಿ ಅವರು ಈಗ ವಸಂತ್ ಗಿಳಿಯಾರ್ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂಥದ್ದು. ಇದು ಇದರ ದೂರು ಎಫ್ I R ಆಗಿದೆ. ಎಫ್ I R ಆದ ನಂತರ ಈಗ ವಿಚಾರಣೆ ಕೂಡ ಮಾಡ್ತಾರೆ ವೀಕ್ಷಕರೇ. ಒಟ್ಟಾರೆಯಾಗಿ ಇದರ ಸಮ್ಮರಿ, ಒಟ್ಟಾರೆಯಾಗಿ ಇದರ ಅಂಶ ಅಂತ ಏನಂತಂದ್ರೆ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಹೊಸ ಹೊಸ ಬೆಳವಣಿಗೆಗಳು ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ಇದು ಬಹುತೇಕವಾಗಿ ಆದಷ್ಟು ಶೀಘ್ರದಲ್ಲೇ ಇದರ ಒಂದು ವರದಿ ಅಥವಾ ಏನೇನ್ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ, ಸಂಪೂರ್ಣ ಮಾಹಿತಿ ಸರ್ಕಾರಕ್ಕೆ ಹೋಗ್ಲಿದೆ ವೀಕ್ಷಕರು. ಯಾಕೆಂದ್ರೆ ಇಲ್ಲಿಯವರೆಗೂ ಈ ಕ್ಷಣದವರೆಗೂ ಕೂಡ ಎಫ್ ಎಸ್ ಎಲ್ ವರದಿ ಬಂದಿಲ್ಲ, ಹಾಗಾಗಿ ಏನ್ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗಿಲ್ಲ. ಈಗ ತನಿಖೆ ನಡೀತಾ ಇರುವಂತದ್ದು, ಪ್ರಚೋ ಏನು ಪ್ರಚೋದನೆ ಮತ್ತೊಂದು ಕಡೆ ಪಿತೂರಿ, ಷಡ್ಯಂತ್ರ ಇವೆಲ್ಲವೂ ಕೂಡ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆ ನಡೀತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವೆಲ್ಲವೂ ಕೂಡ ಸರ್ಕಾರಕ್ಕೆ ಅಂತಿಮ ಒಂದು ವರದಿ ಹೋಗುತ್ತೆ. ಬಹುತೇಕವಾಗಿ ಕೆಲವೇ ದಿನಗಳಲ್ಲಿ ಸಂಬಂಧಪಟ್ಟಂತೆ ಸರ್ಕಾರದಿಂದ ಒಂದು ಸ್ಪಷ್ಟ ಉತ್ತರ ಅಥವಾ ಒಂದು ಈ ಪ್ರಕರಣ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟ ಚಿತ್ರಣ ಹೊರ ಬೀಳಿದೆ ವೀಕ್ಷಕರೇ.